Hi friends, welcome back to my channel. ನಾನು ಸುಧಾ ಮಾತಾಡ್ತಾ ಇದ್ದೀನಿ. ಕೊನೆಗೂ ಫೈವ್ ಡೇಸ್ ಆದಮೇಲೆ ನಮಗೆ ಆಸ್ಪತ್ರೆಯಿಂದ ಮುಕ್ತಿ ಅನ್ನೋದು ಸಿಕ್ತು. ಹಾಗೆ ಬರ್ತಾ ಕ್ಯಾಬ್ ಬುಕ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಮೂರು ಜನ ಕೂಡ ಫುಲ್ ಹ್ಯಾಪಿ ಆಗಿಬಿಟ್ವಿ ಮಾತ್ರ. ಯಾರಿಗೇ ಆಗಲಿ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾ ಇದ್ದೀವಿ, ಏನು ನೆಕ್ಸ್ಟ್ ಯಾವ ಪ್ರಾಬ್ಲಮ್ಮು ಇಲ್ಲ, ಹುಷಾರಾಗಿದ್ದೀರಾ ಅಂತ ಒಂದೇ ಒಂದು ಸೆಂಟೆನ್ಸ್ ಡಾಕ್ಟ್ರಿಂದ ಕೇಳಿಕೊಂಡು ಹೋಗ್ತಾ ಇರ್ತೀವಲ್ಲ, ಒಂಥರ ಆ ಖುಷಿ ಕೊಡುತ್ತೆ. ಇಲ್ಲ ನೆಕ್ಸ್ಟ್ ಬರಬೇಕು, ಇನ್ನೂ ಹುಷಾರಾಗಿಲ್ಲ ಅಂತಂದಾಗ ಒಂಥರ ತಲೆನೋವು ಅಂತ ಅನ್ಸ್ಬಿಡುತ್ತೆ. ಆದರೂ ಮಂಡೇ ಒಂದು ಚೆಕಪ್ ಇದೆ ಬನ್ನಿ ಅಂತ ಹೇಳಿದ್ರು, ಸರಿ ಅಂತ ಹೇಳಿದ್ವಿ. ನನ್ನ ಮಗ ಸ್ವಲ್ಪ ನಂತರ ಎದುರು ಪುಕ್ಲ, ಈ ಸೂಜಿ ಕಂಡ್ರೆ ಸಾಕು ಎದುರ್ಕೊಂಡ್ಬಿಡ್ತಾನೆ. ಹಂಗೇನೆ ಕೈನ ಹಿಂಗೆ ಫುಲ್ ಸ್ಟ್ರೈಟಾಗಿ ಹಿಡ್ದಿದ್ದ. ಅವರು ಡ್ರಿಪ್ಸ್ ಹಾಕೋದಕ್ಕೆ ಚುಚ್ಚಿದ್ರಲ್ಲ ಅವಾಗ, ಅದು ಇಂಜೆಕ್ಷನ್ ಎಲ್ಲ ಸಾರಿ ಅದು ಏನು ಸಿರಿಂಜ್ ಎಲ್ಲ ತೆಗೆದಾದ್ಮೇಲೆ ಅವನು ಜಸ್ಟ್ ಕಾಟನ್ ಏನೋ ಹಾಕಿದ್ರು. ಆವಾಗ ಫುಲ್ ಒಂಥರ ಈ ಬಾವಲಿ ಥರ ಹಿಂಗೆ ಬಗ್ಗಿಸ್ಕೊತಾರಲ್ಲ ಬಗ್ಗಿಸ್ಕೊತಲ್ಲ ಕೈ, ಅದೇ ಥರ ಬಗ್ಗಿಸ್ಕೊಂಡು ಕೂತಿದ್ದ. ಆ್ಯಂಡ್ ಹಂಗೆ ಹೋಗ್ತಾ ಇದ್ವಿ. ಹೋಯ್ತಾ ಹೋಯ್ತಾ ಅವ್ನಿಗೆ ಆಲ್ರೆಡಿ ಅವ್ನ ಬರ್ತಡೇ ಚಿಂತೆ, ನಂಗೆ ಅದನ್ನು ಕೊಡಿಸು ಬರ್ತಡೇಗೆ, ನಂಗೆ ಇದನ್ನು ಕೊಡಿಸು ಅಂತ ಅವ್ರ ಅಪ್ಪನ ತಲೆ ತಿಂತಾಯಿದ್ದ. ಅವರಪ್ಪ ಆಯಿತು ಬುಕ್ ಮಾಡ್ತೀನಿ ಬಿಡು, ನಿನ್ನ ಬರ್ತಡೇ ಅಷ್ಟೊತ್ತಿಗೆ ಬರ್ತವೆ ಅಂತ ಹೇಳ್ತಾಯಿದ್ರು.
ಫ್ರೆಂಡ್ಸ್, ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ. ನೋಡ್ತಾ ಇದ್ರಲ್ಲ, ಜಸ್ಟ್ ಇವಾಗ ಮನೆಗೆ ಬಂದು ಲ್ಯಾಂಡ್ ಆದ್ವಿ. ಗುಂಡುಗೆ ಸ್ವಲ್ಪ ಫಸ್ಟು ದೃಷ್ಟಿ ತೆಗೆದ್ಬಿಟ್ಟೆ. ಅವನು ವಾಶ್ರೂಮಲ್ಲಿದ್ದಾನೆ, ಕೈಕಾಲನ್ನು ತೊಳಸ್ಕೊತಾ ಇದ್ದಾನೆ. ನನ್ನ ಮುಖ ನೋಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ. ಫಸ್ಟು ಫ್ರೆಶ್ ಅಪ್ ಆಗಿ ಸ್ವಲ್ಪ, ಅದಕ್ಕಿಂತ ಮೊದಲು ಫ್ರೆಶ್ ಅಪ್ ಆಗೋದಕ್ಕಿಂತ ಮೊದಲು ಗುಂಡುಗೆ ಫಸ್ಟು ರೊಟ್ಟಿ ಬೇಕಂತ ರೊಟ್ಟಿ ಹಾಕೊಟ್ಬಿಡ್ತೀನಿ. ಆಮೇಲೆ ಸಿಗ್ತೀನಿ. ಮನೆಯೆಲ್ಲ ಹೆಂಗಿದೆ, ನಾನು ಹೆಂಗೆ ಅವತ್ತು ಬಿಟ್ಟೋಗಿದ್ದೆ, ಒಂದೇ ಒಂದು ಇದನ್ನು ಹಾಕ್ತೀನಿ. ಇದು ಇನ್ನೂ ವರ್ಸ್ಟ್ ಆಗಿತ್ತು ಹೇಳಬೇಕಂದ್ರೆ ಮನೆ. ಪಾಪ ಗಂಗಣ್ಣ ಬಂದು ಎಲ್ಲ ಅಟ್ಲೀಸ್ಟ್ ಅದು ನಾವು ನೋಡೋಂಗಾದ್ರೂ ಎತ್ತಿ ಎತ್ತಿ ಅದ್ರ ಪ್ಲೇಸಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ನೋಡೋ ಥರನಾದರೂ ಇದೆ ಅದೆಲ್ಲ. ಅಂತ ಇದ್ರಲ್ಲ, ತಿಂದೆ, ಜಸ್ಟು ಮಾಡಿದ್ದೆಷ್ಟು ಅಷ್ಟೇ, ಒಂದು ಸ್ವಲ್ಪ ಕೂಡ ತಿನ್ನೋಕ್ಕಾಗಲಿಲ್ಲ ನನಗೆ. ಸೊ ಸಿರಪ್ದು ಬಾಟಲ್ ಎವ್ರಿಥಿಂಗ್ ಎಲ್ಲ ಹಂಗಂಗೆ ಬಿಸಾಕಿ ಹೋಗಿದ್ವಿ. ಅವ್ನು ಆಟ ಆಡ್ತಾ ಇದ್ದಿದ್ದು ಗಾಡಿ ಎಲ್ಲ ಹಂಗಂಗೆ ಬಿದ್ದಿದೆ. ಸೊ ಬೆಡ್ರೂಮ್ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ನೀಟಾಗೈತೆ. ನಮ್ಮ ಕಿಚನ್ ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ಸಿ ಸಿ ಎಲ್ಲ ಹೆಂಗೆಂಗಿತ್ತು ಹಂಗಂಗೆನೆ. ಅಟ್ಲೀಸ್ಟ್ ಅಂತ ನಾನು ನೀಟಾಗಿ ಇಡ್ತಾ ಇದ್ದಕ್ಕೆ ಸ್ವಲ್ಪ ನೀಟಾಗೈತೆ. ಆ್ಯಂಡ್ ಮೋರ್ ಓವರ್ ಇಲ್ಲೆಲ್ಲ ಹರಡ್ಬಿಟ್ಟಿತ್ತು ಹಂಗೇನೆ. ಪಾಪ ನಿನ್ನೆ ಬಂದ ಬಣ್ಣ ಎಲ್ಲ ಒಂದು ಹೊರಗಡೆ ಅಂದರೆ ಮುದ್ದೆ ಸಾಂಬಾರೆಲ್ಲ ಹಂಗಂಗೆ ಇತ್ತು, ಅದೆಲ್ಲ ತೆಗ್ದಿದ್ರೊಳಗಡೆ ಅಂದರೆ ಒಂದು ಸಪ್ರೇಟ್ ಕವರ್ ಒಳಗಡೆ ಹಾಕ್ಕೊಂಡು ಇದನ್ನು ಮಾತ್ರ ತೊಳೆಯಂಥವು ಮಾತ್ರ ಇದ್ರೊಳಗಡೆ ಹಾಕಿ ಸ್ವಲ್ಪ ಮೇಲಿಂದ ಮೇಲೆ ಏನಾದರೂ ಜಾಸ್ತಿ ಅಂಟ್ಕೊಂಡಿರೋ ಗಲೀಜಿತ್ತಂದ್ರೆ ಅವ್ನು ಮಾತ್ರ ಒಂದೆರಡು ಹಂಗೆ ತೊಳೆದಿಟ್ಟಿದ್ದಾರೆ. ಪಾಪ ಅಂದರೆ ಜಾಸ್ತಿ ದಿವಸ ಏನಾರು ಇಟ್ಬಿಟ್ರೆ ಒಂಥರ ಮನೇಲೆಲ್ಲ ಹುಳ ಆಗ್ಬಿಡ್ತವೆ ಅಂತ ಅವರೆಲ್ಲ ಬಂದು ಅವ್ರ ಕೈಲಿ ಆದಷ್ಟು ಮಾಡಿಟ್ಟು ಹೋಗಿದ್ದಾರೆ. ಆ್ಯಂಡ್ ಇವಾಗ ರೊಟ್ಟಿ ಮಾಡಬೇಕು, ಮಾಡ್ತೀನಿ. ಫುಲ್ ಸುಸ್ತು ಸುಸ್ತು ಸುಸ್ತು.
ಈ ದಿನ ನಾನು ಅಡುಗೆಗೆ ಮಾಡೋದಕ್ಕೆ ಬಳಸ್ತಾ ಇದ್ನಲ್ಲ, ಎಬ್ಬನ ಕಡ್ಡಿ ಆಗಿರ್ಬೋದು ಅಥವಾ ರೊಟ್ಟಿ ಹಂಚಾಗಿರ್ಬೋದು, ಕೆಲವೊಂದು ಮೇನ್ ಮೇನ್ ಪಾತ್ರೆಗಳೆಲ್ಲ ಸಿಂಕ್ ಒಳಗಡೆ ತುಂಬ್ಕೊಂಬಿಟ್ಟಿದ್ದು. ಹಾಗಾಗಿ ಫಸ್ಟು ಈಗ ನಾನು ನೈಟು ಏನೇ ಒಂದು ಮಾಡ್ತೀನಿ ಅಂತಂದರೂ ಕೂಡ ಒಂದು ರೊಟ್ಟಿನೇ ಮಾಡ್ತೀನಿ, ಹಂಚು ಎಬ್ಬಿನ ಕಡ್ಡಿ ಎಲ್ಲ ಬೇಕಲ್ವ. ಹಾಗಾಗಿ ಫಸ್ಟ್ ಪಾತ್ರೆ ತೊಳ್ಕೊಳ್ಳೋಣ ತೊಳ್ಕೊತಾ ಇದ್ದೆ. ನಮ್ಮ ಮನೆಯವರು ಅವನಿಗೆ ಅವ್ನು ಸ್ವಲ್ಪ ಇನ್ನೂ ಮೈ ಬಿಸಿ ಇತ್ತು ಮತ್ತು ಕೆಮ್ಮು ಕೂಡ ಇತ್ತು. ಹಾಗಾಗಿ ಅವ್ನಿಗೆ ಏನೇನು ಟ್ರೀಟ್ಮೆಂಟ್ಗಳು ಮಾಡ್ಬೇಕು ಮಾಡ್ತಾಯಿದ್ರು.
ನೀವೇ ಹೇಳ್ತೀರಾ ವ್ಲಾಗ್ ನೋಡ್ತಾ ಇದ್ರೆ ಸದಾ ಫಸ್ಟ್ ಹೋಗಿ ನಿಮ್ಮ ಅಲ್ಲೇ ಒಂದು ತ್ರೀ ಫೋರ್ ಡೇಸಲ್ಲಿ ಒಂದೇ ಡ್ರೆಸ್ಸು ನೋಡೋಕ್ಕಾಯ್ತಲ್ಲ, ಫಸ್ಟ್ ಡ್ರೆಸ್ ಚೇಂಜ್ ಮಾಡಿ ಅಂತ. ಅಫ್ಕೋರ್ಸ್ ಮಾಡ್ತೀನಿ, ಅದಕ್ಕಿಂತ ಫಸ್ಟು ಅವನಿಗೆ ಹೊಟ್ಟೆಗೆ ಏನಾದ್ರು ಮಾಡಿಕೊಟ್ಬಿಡ್ತೀನಿ. ಮಾಡಿಕೊಟ್ಬಿಟ್ಟು ಹೋಗಿ ಆಮೇಲೆ ನಾನು ಸ್ವಲ್ಪ ಕ್ಲೀನಾಗಿ ಬರ್ತೀನಿ. ಅಲ್ಲೇ ತಲುಪಿಂತವನೇ ನಂಗೆ ಆಟ ಸಾಮಾನು ಕೊಡಿಸು ಆಟ ಸಾಮಾನು ಕೊಡಿಸು ಅಂತ ಬರ್ತಾವನೆ ನಿಂತ್ಕೊಂಡು. ಕಡಲೆಬೀಜ ಚಟ್ನಿ ಮಾಡಿಬಿಟ್ಟು ರೊಟ್ಟಿ ಮಾಡ್ತೀನಿ. ಅವನೇನು ಚಟ್ನಿ ಏನು ತಿನ್ನಲ್ಲ. ನಮ್ಮ ನಮ್ಮ ನನಗೆ ಮತ್ತು ನಮ್ಮ ಮನೆಯವ್ರಿಗಲ್ವ ಸಾಕಾಗುತ್ತೆ. ಹಿಂಗೆ ನಮ್ಮ ಕತೆ, ನಮ್ಮ ಕತೆ ಹಿಂಗೆ ಅಂದರೆ ಹಿಂಗೆ ತುಂಬ ಕಷ್ಟ ಆಗುತ್ತೆ. But it's a practical thing ಅಲ್ವಾ. ಈಗ ಯಾರೋ ಲವರ್ಸ್ಗಳು ಓಡೋಗಿ ಮದುವೆಯಾಗಿ ಯಾರೂ ಇಲ್ಲದೇ ಇರೋರು ಇರ್ತಾರಲ್ಲ, ಆ ಥರ ಅನ್ಸುತ್ತೆ ಒಂದೊಂದ್ಸರಿ. ರೀ ಇವಾಗ ಆ್ಯಂಟಿಬಯೋಟಿಕ್ ಹಾಕದಾ?
ಹ್ಞೂ ಹೌದು.
ಅದು ಇವಾಗ ಇಟ್ಕೊಬಿಟ್ಟಿರೋದು.
ಬಂದು ಬಂದಂಗೆ ಹಿಡ್ಕೊಬಿಟ್ಟವನೆ.
ಹಾಂ
ಒಂದು ಆಟ ಸಾಮಾನು
ಇವಾಗ ಒಂದು ಕೆಲಸ ಮಾಡ್ತೀನಿ ಪಾಪ, ಚಟ್ಪಟ್ ತಗೊಬರ್ತೀನಿ ಈಗ. ನಾಳೆ ಆಟ ಸಾಮಾನು ಕೊಡಿಸ್ತೀನಿ.
ಇಲ್ಲ.
ಕೈ ಇದಾಯ್ತಲ್ಲ, ಹೆಂಗಾಡ್ತೀಯ ನೀನು?
ಹಾಂ ಹೆಂಗ್ ಮಾಡ್ತೀಯಮ್ಮ? ಕೈ ಎರಡು ಕೈ ಹಿಂಗಾಗಿದೆ ನಾವು.
ನಾನೇ ಆಡ್ತೀನಿ.
ನಾಳೆನೇ ತಗೊಬರ್ತೀನಿ ಬಿಡು ಫ್ರೆಶ್ ಆಗಿ.
ಹೌದು, ನಾಳೆನೇ ತೆಗಿಸ್ಕೊ, ಚೆನ್ನಾಗಿರುತ್ತೆ ಎಲ್ಲನೂ.
ಪಾಪ ಅದು ಕುಡಿಬೇಕು, ಕುಡ್ದಿಲ್ಲ ಅಂದರೆ ಮತ್ತೆ ಹಾಸ್ಪಿಟ್ಲಿಗೆ ಹೋದ್ರೆ ಚುಚ್ಬಿಡ್ತಾರೆ.
ತೆಗ್ಕೊಡಿತೀನಿ ಅದೊಂಚೂರು.
ಅದಲ್ಗ ಹೆಂಗಿರುತ್ತೆ?
ರೀ ಪ್ರೆಸ್ ಮಾಡ್ರಿ, ನಾನು ತೆಗೆದ್ರೆ ನನಗೆ ತೆಗಿತಾರ ಅವರು.
ಅಲ್ಗ ಹೆಂಗಿರುತ್ತೆ ಅಂತ ಕರು.
ತೋರಿಸ್ತೀನಿ ಪಾಪ.
ಪೌಡರ್ ಅದು, ಆಂಟಿಬಯೋಟಿಕ್ ಪೌಡರ್.
ಎಷ್ಟು ದಿನ ಹಾಕಿದ್ದು?
Three days.
Three days ಆಗುತ್ತಾ ಇದು?
ಬಿಸಿನೀರು ಹಾಕೋಬೇಕು ಅಂತ ಗೊತ್ತು ತಾನೇ ನಿಮಗೆ? ಅದಂಗೆ ತೆಗಿಯೋಕ್ಕಾಗಲ್ಲ, ಹಿಂಗೆ ಹೋಲ್ ಮಾಡಿ ಸಾಕು. ಹ್ಞೂ, ಅದು ತೆಗೀರಿ ಕವರ್ ಆಚೆಗೆ ಇವಾಗ ಅಷ್ಟೇ ಕೊಡಿ.
ಅಲ್ಗ ಹಂಗೆ ಇರುತ್ತಂತ ಆತದ.
ಪೌಡ್ರ್ ತೋರ್ಸಮ್ಮ ಅಲ್ಲಿ. ಹಾಂ, ನೋಡ.
ಇದನ್ನ ಅಂತ ಕಾಣಿಸಲ್ಲ ಅಷ್ಟ.
ಚಿನ್ನು,
ಇಲ್ಲ, ಕಾಣಿಸ್ತೈತೆ ನೋಡು, ಫುಲ್ ಪೌಡ್ರು. ನೀರೇ ಬಿದ್ದಿಲ್ಲ ಒಂಚೂರು.
ಹಾ, ಬಿದ್ದೈತ್ನ.
ಇಲ್ಲ ಕಣೆ, ಇಲ್ಲ.
ನೀರೆಲ್ಲ ನನ್ನ ಕೈಲಿದೆ ರೀ, ನೋಡಿ.
ಹಾಂ. ಹ್ಞೂ, ಓಕೆ ಬಿಡಲ್ಲ.
ನೀರು ಹಾಕ್ಬಾರ್ದಾ?
ನೇ ಹಾಕ್ಬಿಟ್ ಕಸ.
ಆಯ್ತು ಆಯ್ತಾ ರೀ, ಒಂಚೂರು ಕಾಯ್ತಾ ತಗೊಳ್ಳಿ.
ಹ್ಞೂ.
ಇದಕ್ಕೆ ಸ್ವಲ್ಪ ರವೆ ಹಾಕ್ಕೊಂಡಿದ್ದೆ, ಅದು ಸ್ವಲ್ಪ ಒಂದು ಐದು ನಿಮಿಷ ನೆನೆಯೋದಕ್ಕೆ ಬಿಟ್ಟಿದೆ. ಇವಾಗ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಮಾಡೋಣ, ಹೊಟ್ಟೆ ತುಂಬ ತಿನ್ಬಿಟ್ಟು ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಇದನ್ನು ಗೋಧಿ ಹಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಸ್ವಲ್ಪ ನಾನು ಅಕ್ಕಿ ಹಿಟ್ಟು ಹಾಕೋತಿದ್ದೆ ಯಾವಾಗಲೂ ಕೂಡ. ಅಕ್ಕಿ ಹಿಟ್ಟು ಖಾಲಿ ಆಗಿಬಿಟ್ಟೈತೆ. ಇವತ್ತು ಮಿಲ್ ಮಾಡಿಸ್ಬೇಕು ಅಂದ್ಕೊಂಡ್ವಿ, ಆವತ್ತೇ ಹಂಗಾಗೋಯ್ತು. ಚೆನ್ನಾಗಿ ಮಿಕ್ಸ್ ಮಾಡಿ ಹಂಚಿನ ಮೇಲೆ ರೊಟ್ಟಿ ಹಾಕೋದಷ್ಟೇ. ಅಲ್ಲಿ ನೋಡ್ತಾ ಇದ್ರಲ್ಲ, ಕಡಲೆ ಬೀಜ ಫ್ರೈ ಮಾಡಿಟ್ಟೆ ಚಟ್ನಿ ಮಾಡೋಕ್ಕೆ, ಅದು ಆಗಿದೆ. ಗುಂಡು ಫಸ್ಟ್ ರೊಟ್ಟಿ ಹಾಕೊಟ್ಬಿಡ್ತೀನಿ, ಆಮೇಲೆ ನಮಗೆ ಬರೀ ಚಟ್ನಿ ಅಲ್ವಾ, ಎಷ್ಟೊತ್ತು ಐದು ನಿಮಿಷಕ್ಕೆ ರೆಡಿ ಆಗಿಬಿಡುತ್ತೆ. ಈಗ ಇದು ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದೀನಿ, ಯಾಕಂದರೆ ಹಂಚು ಕಾಯ್ಬೇಕಲ್ವಾ. ಅನ್ ಯಾಕೆ ಪಾತ್ರೆ ತೊಳಿತೈತೆ, ಹಂಚು ಕೂಡ ಅವತ್ತು ಮುದ್ದೆ ಕಟ್ಟೋಕ್ಕೆಲ್ಲ ಬಳಸಿದೆ, ಅದು ಒಂಥರ ಆಗ್ಬಿಟ್ಟಿತ್ತು. ಹಂಚು ಕಾಯಲಿ ಚೆನ್ನಾಗಿ, ಹಂಚು ಕಾಯ್ದುಬಿಟ್ರೆ ಸಾಕು, ರೊಟ್ಟಿ ಚೆನ್ನಾಗಿ ಬರ್ತವೆ. ಅಷ್ಟೊತ್ತಿಗೆ ಚಟ್ನಿ ರೆಡಿ ಮಾಡ್ಕೊ. ಚಟ್ನಿ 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 ಒಂಚೂರು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು, ಒಂಚೂರು ಹುಣಸೆಹಣ್ಣು, ಅದಕ್ಕೆ ಒಂದೆರಡು ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಹಾಕೊಂಡು ಆ್ಯಂಡ್ ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಬಿಟ್ರೆ ಚಟ್ನಿ ರೆಡಿ.
ಗುಂಡುಗೆ ಮೊಬೈಲ್ ಅಂತೂ ನನ್ನ ಮೊಬೈಲ್ ಹೆಂಗೈತೆ ಅಂತ ತೋರಿಸಲ್ಲ, ಅಷ್ಟು ಸ್ಟ್ರಿಕ್ಟಾಗಿ ನಾನು ಇಟ್ಟಿದ್ದೀನಿ. ನಾನು ಟಿ ವಿನೂ ಕೂಡ ಅಷ್ಟಾಗಿ ನಾನು ತೋರಿಸಲ್ಲ. ಬಟ್ ಅವ್ರ ಅಪ್ಪನ ಹತ್ರ ಅವನು ನೈಸ್ ಮಾಡಿ ಕಿತ್ಕೊಂಡ್ಬಿಡ್ತಾನೆ. ಅದನ್ನು ಎಷ್ಟೆಷ್ಟೋ ಹೇಳ್ತೀನಿ ಪಾಪ ಅವರಿಗೆ. ಅವ್ರ ಹತ್ರ ಸ್ವಲ್ಪ ಲೀನಿಯನ್ಸ್ ತೊಗೊಬಿಡ್ತಾನೆ ಅವನು, ಕಿರ್ಚೋದು, ಅರ್ಚೋದು, ಅಳೋದು. ಅವ್ರಿಗೆ ಅದು ಅಂದರೆ ಸಾಕು, ಆಲ್ರೆಡಿ ಮೊಬೈಲ್ ಕೊಟ್ಬಿಡ್ತಾರೆ ಆ ಥರ ಅವರು. ಮತ್ತು ಅವನಿಗೂ ಕೂಡ ಇವಾಗ ಸ್ಕೂಲ್ಗೆ ಹೋಗ್ತಾ ಇಲ್ವಲ್ಲ, ಟೈಮ್ ಪಾಸ್ ಆಗ್ತಾಯಿಲ್ಲ. ಆಟ ಸಾಮಾನಂತೂ ಮನೇಲಿ ಎರಡು ಮೂರು ಚೀಲ ಇದೆ. ಮೊಬೈಲ್ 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 ಅಂತ ಯಾವಾಗಲೂ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ. ಆದಷ್ಟು ಅದನ್ನು ಬಿಡಿಸಿದ್ರೆ ತುಂಬಾ ಒಳ್ಳೇದು ಅಂತ ಅಂದ್ಕೊಂಡು ಇವಾಗ ಇಬ್ಬರು ಕೂಡ ಕೂತ್ಕೊಂಡು ಹಾಗೆ ಅವನಿಗೂ ಕೂಡ ತಿನ್ನಿಸ್ಕೊಂಡು ನಾವು ಊಟ ಕೂಡ ಮುಗಿಸ್ತು. ನೀವೇನೇ ಹೇಳಿ, ಯಾವುದೇ ಜಾಗ ಸುತ್ಕೊಂಬರಲಿ, ಎಂಥ ರೆಸ್ಟೋರೆಂಟೇ ಸುತ್ಕೊಂಬರಲಿ, ನಮ್ಮನೆ ನಮ್ಮ ಮನೇಲಿ ಮಾಡೋ ಊಟದಲ್ಲಿ ಸಿಗೋಂಥ ಒಂದು ಖುಷಿ ಇನ್ನೆಲ್ಲೂ ಸಿಗಲ್ಲ ಅಂತ ನಾನಂತೂ ಹೇಳ್ತೀನಿ. ನಂಗೆ ಅಷ್ಟು ಇಷ್ಟ ಆಗುತ್ತೆ. ಹಾಗೆ ಟಿ ವಿ ಕೂಡ ನಾವು ಒಂದು ಫೋರ್ ಫೈವ್ ಡೇಸ್ ಆಗಿತ್ತು ಟಿ ವಿ ಕೂಡ ನೋಡೇ ಇರಲಿಲ್ಲ. ಮನೇಲಿದ್ದರೂ ಕೂಡ ನೋಡೋದೇ ಇಲ್ಲ ಬಿಡಿ, ಆ ಕೆಲಸ ಈ ಕೆಲಸ ಅಂದ್ಕೊಂಡು ಟಿ ವಿ ನೋಡೋದೇ ಐದು ನಿಮಿಷ ಹತ್ತು ನಿಮಿಷ ಹೆಚ್ಚು. ಹಂಗಾಗಿ ಊಟ ಮಾಡ್ತಾ ಹಾಗೆ ಒಂದು ಬಿಗ್ ಬಾಸ್ ಏನೇನೋ ಕ್ಲಿಪ್ಪಿಂಗ್ಸ್ಗಳು ನೋಡೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡೆ. ನಾನು ಏನು ಅಷ್ಟು ಇಂಟ್ರೆಸ್ಟ್ ಕೊಟ್ಟೆಲ್ಲ ನೋಡೋಕೆ ಹೋಗಲ್ಲ, ಅದನ್ನು ಜಾಸ್ತಿ ನೋಡೋದಕ್ಕೆ ಹೋದರೆ ಅಡಿಕ್ಟ್ ಆಗಿಬಿಡ್ತೀನಿ. ಹಾಗಾಗಿ ಬೇರೆ ಕೆಲಸಗಳು ಯಾವೂ ಸಾಗಲ್ಲ ಅಂದ್ಬಿಟ್ಟು ಅದೇ ನಾನು ಜಾಸ್ತಿ ನೋಡೋದಕ್ಕೆ ಹೋಗಲ್ಲ. ಮೇಲ್ಮೇಲೆ ಹೈಲೈಟ್ಸ್ ನೋಡಿದೆ. ಇದು ಒಂದು ಸಿರಪ್ಗಳ ಬಾಕ್ಸು. ಇದರಲ್ಲಿ ಯಾವುದ್ಯಾವುದೋ ಕೆಲವೊಂದು ಓಲ್ಡ್ ಇರುತ್ತೆ, ಅವೆಲ್ಲ ನೋಡ್ಕೊತಾ ಇದ್ದೋ. ಡಾಕ್ಟ್ರು ಬೇರೆ ಇದು ಪ್ಯಾರಾಸಿಟಮಲ್ ಏನೋ ಬರ್ತಿದ್ರು, ಅದು ನಾವು ತೊಗೊಳ್ಳೋದು ಮರ್ತ್ಬಿಟ್ವಿ ಹಾಸ್ಪಿಟಲಲ್ಲಿ. ಹಾಗಾಗಿ ಇಲ್ಲಿ ಯಾವ ಥರ ಇದೆಯೇನೋ ಅಂತ ಚೆಕ್ ಮಾಡ್ಕೊತಾ ಇದ್ದೆ. ನಮ್ಮ ಮನೆಯವರಂತೂ ಹಾಸ್ಪಿಟಲಿಂದ ತಂದ ತಕ್ಷಣವೇ ಸಿರಪ್ಗಳು ಅದ್ರ ಮೇಲೆ ಏನು ಥರದದು, ಫೀವರ್ದ ಅಥವಾ ಒಂದು ಹೊಟ್ಟೆ ನೋವುದಾ, ಕಿವಿ ನೋವುದಾ, ಈ ಥರ ಎಲ್ಲದನ್ನು ಕೂಡ ಬರೆದು ಮಾರ್ಕರ್ ಪೆನಲ್ಲಿ ಇಟ್ಬಿಡ್ತಾರೆ. ಯಾಕಂದರೆ ಏ ನಂಗೆ ನೆನಪಿರುತ್ತೆ ಬಿಟ್ಟು ನೆನಪಿರುತ್ತೆ ಬಿಡು ಅಂತ ಅಂತೀವಿ, ಬಟ್ ಲಾಸ್ಟ್ ಮೂಮೆಂಟಲ್ಲಿ ನಿಜವಾಗ್ಲೂ ಯಾವ್ದು ಹಾಕ್ಬೇಕು ಯಾವ್ದು ಬಿಡಬೇಕು, ತಲೆನೋವು ಬಂದಾಗ ಅವರಿಗೆ, ಹೊಟ್ಟೆ ನೋವು ಬಂದಾಗ, ಕಿವಿ ನೋವು ಬಂದಾಗ ಅಂತ ಗೊತ್ತಾಗಲ್ಲ. ಹಾಗಾಗಿ ಎಲ್ಲ ಬರೆದಿಟ್ಬಿಟ್ಟಿರ್ತಾರೆ ನಮ್ಮ ಮನೆಯವರು ಕೂಡ. ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಅವನಿಗೆ ಹಾಗೆ ರೊಟ್ಟಿ ತಿನ್ನಿಸ್ಕೊಂಡು ಕೂತ್ಕೊಂಡೆ. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಪಾತ್ರೆ ಇದ್ದು ಪಾಪ ಎಲ್ಲ ತೊಳ್ದು ಹಾಕಿದ್ರು. ಆ್ಯಂಡ್ ಕಸ ನಿಮ್ಗೆ ಗೊತ್ತಲ್ವಾ, ಅಲ್ಲೊಂದು ಫೋರ್ ಫೈವ್ ಡೇಸ್ ಎಲ್ಲ ಕೆಳಗಡೆ ಹಂಗಂಗೆ ಇತ್ತು ಕಸ ಸ್ವಲ್ಪ. ಪಾಪ ಸ್ವಲ್ಪ ಅಣ್ಣ ತೊಗೊಂಡೋಗ್ಬಿಟ್ಟಿದ್ರು, ಇನ್ನು ಸ್ವಲ್ಪ ಕೆಳಗಡೆ ಹಂಗೆ ಇತ್ತು. ಇದೆಲ್ಲ ಮಿಕ್ಸ್ ಆಗಿಬಿಟ್ಟಿತ್ತಲ್ವ, ನಮ್ಮ ಮನೆಯವ್ರು ಹಂಗೆ ಅಲ್ಲೆಲ್ಲರೂ ಹಾಕ್ಬಿಟ್ಟು ಬರ್ತೀನಿ ಅಂತ ಹೋದರು.
ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಗುಂಡು ಮೆಡಿಸನ್ಗಳು ಕೂಡ ಎಲ್ಲ ಹಾಕಿದ್ದಾಯಿತು. ಇವಾಗ ಮಲ್ಕೊಳ್ಳೋ ಟೈಮ್ ಆಗಿದೆ. ಟೈಮ್ ಬಂದು ಲೆವೆನ್ ತರ್ಟಿ. ಗುಂಡುಗೆ ಅವರಪ್ಪ ಏನೋ ಬಾತ್ರೂಮ್ಗೆ ಹೋಗ್ತೀನಿ ಅಂತ ಬಾತ್ರೂಮ್ ಮಾಡಿಸ್ಬಿಟ್ಟು ಅವ್ನಿಗೆ ಇವಾಗ ಬ್ರಷ್ ಮಾಡಿಸ್ತಾ ಇದ್ದಾರೆ. ಮಲ್ಕೊಳ್ಳೋ ಟೈಮ್. ಆ್ಯಂಡ್ ಒಂಥರ ಟಯರ್ಡ್ನೆಸ್ಸು, ನೆಲದ ಮೇಲೆ ನಡೀತಾ ಇದ್ರು ಪರವಾಗಿಲ್ಲ, ಏನ್ದ್ರ ಮೇಲಾದರೆ ಹಾಸಿಗೆ ಮೇಲೆ ಹತ್ಬಿಟ್ಟು ನಿಂತ್ಕೊಳ್ಳೋದು ಅಥವಾ ಈ ಸೋಫಾ ಮೇಲೆ ಏನಾದರೂ ತೊಗೊಳಕ್ಕೆ ಹಾಕೋಕ್ಕೆ. ಈಗ ವಿಂಡೋ ಕರ್ಟನ್ ಹಾಕಿರಲಿಲ್ಲ ಸರಿಯಾಗಿ, ಬೆಳಕೆಲ್ಲ ಒಳಗಡೆನೆ ಬರ್ತಾಯಿತ್ತು. ಹಾಕೊಂಡು ಒಂಥರ ತಲೆ ನನಗೆ ಸುತ್ತದಂಗೆ ಆಗತ್ತೆ. ಆದಷ್ಟು ರೆಸ್ಟ್ ಮಾಡಬೇಕು.
ಅವನೊಂದು ಕೇರ್ ಮಾಡಬೇಕು, ನಾನು ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನೋಡೋರಿಲ್ಲ ಅಂತಂದಾಗ ನಮ್ಮ ಕೇರ್ ನಾವು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಾಗಾಗಿ ಈಗ ಮಲ್ಕೋಬೇಕು, ಇನ್ನೇನಿಲ್ಲ ಅಷ್ಟೆ. ಬೆಳಗ್ಗೆ ಎದ್ದರೆ ನಾವು ಏನು ಚಪಾತಿ ಮಾಡು ಅಂತ ಹೇಳಿದ್ದಾನೆ, ಮಾತಾಡ್ತಾವ್ ನೋಡಿ, ಒಂದು ಕಣ್ಗ ಮಾತಾಡ್ತಾನೆ ಬಿಟ್ರೆ. ಚಪಾತಿ ಮಾಡು ಅಂತ ಹೇಳಿದ್ದಾನೆ, ಅವನಿಗೆ ಸ್ವಲ್ಪ ಡ್ರೈ ಚಪಾತಿ ಮಾಡಿಕೊಟ್ಬಿಟ್ಟು ನಮಗೆ ನೋಡೋಣ ಒಂದೇ ಸರಿ ಮುದ್ದೆ ಸಾಂಬಾರು ಈ ಥರ ಮಾಡೋಣ, ಅದೇ ಒಳ್ಳೇದು ಆರೋಗ್ಯಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಅಂತ ಒಂದು ಸ್ವಲ್ಪ ಕೆಮ್ಮು ಬೇರೆ ಇದೆ, ಈಗ without oil without coconut use ಮಾಡಿರೋಂಥದ್ದನ್ನೇ ready ಮಾಡಿ ಕೊಡಬೇಕು ಅವನಿಗೆ. ಸೊ ಮಲ್ಕೊಳ್ಳೋ ಟೈಮ್ ಆಗಿದೆ. ಹೋಪ್ ಈ ವ್ಲಾಗ್ ಇಲ್ಲಿಗೆ ಎಂಡ್ ಆದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ, ಇಲ್ಲ ನಮ್ಮ ಕಂಟಿನ್ಯೂ ಆದರೆ ನಾಳೆನೂ ಕೂಡ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. Good night.
ಯಾವಾಗಲೂ ಮಲ್ಕೊಂಡಿರ್ಬೇಡ.
Hello friends, good morning, welcome back to my channel. So time ಬಂದು ಹತ್ತುವರೆ ಆಗಿದೆ, ಇನ್ನೂ ಬ್ರೇಕ್ಫಾಸ್ಟ್ ಏನೂ ರೆಡಿ ಆಗಿಲ್ಲ. ಸ್ವಲ್ಪ ಲೇಟ್ ಬಿಡಿ, ಸೋಸ್ಕೊತೀನಿ ನಾನು.
ಹ್ಞೂ
ಅಲ್ಲ, ಮೊಟ್ಟೆ ಒಡೆದೋಗು ಎರಡು ಮೂರು, ನೀವು ತಿರ್ಗಾಲೆ ಮೊಟ್ಟೆ ತಂದ್ರಾ?
ಖಾಲಿಯಾಗಿರುತ್ತೆ ಅಂದ್ಕೊಂಡಿದ್ದೆ.
ಅವತ್ತು ತಂದಿದ್ರಲ್ಲ, ಎರಡು ಮೂರು ಹೊಡೆದೋಗಿ ಜಸ್ಟ್ ಇವಾಗ ನಾನು ಚೆಕ್ ಮಾಡಿದೆ.
ಹೌದಾ? ಅದು ನಮ್ಗೆ ಯೂಸ್ ಮಾಡು, ಅವ್ನಿಗೆ ಬೇಡ.
ಹಾಂ ಹಾಂ
ಸ್ಮೆಲ್ ಬಂದವ ನೋಡು.
ಆಲೆ ಎಷ್ಟು ದಿನ ಆಯ್ತು ರೀ? ನಾಲ್ಕೈದು ದಿನ ತಿಂದಿದ್ದದು.
ನಮ್ಮ ಸ್ಮೆಲ್ ಬಂದೈತೆ.
ಆಮೇಲೆ ಯಾವ್ದು ಐದೈದು ರೂಪಾಯಿ ಮೊಟ್ಟೆ ತಿಂದ್ಬಿಟ್ಟು ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಂಗೆ ಮಾಡ್ಕೊಂಬಿಟ್ಟಿರ, ಹೋದ್ರೋಗುತ್ತೆ ಪರವಾಗಿಲ್ಲ.
ಸರಿ ಬಿಡು, ಆಯ್ತು ಸರಿ.
ಹ್ಞೂ ಬ್ರೇಕ್ಫಾಸ್ಟ್ ಬಂದು ಚಪಾತಿ ಮಾಡ್ತಾಯಿದ್ದೀನಿ. ಟೊಮೆಟೊ ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಗುಂಡುಗೆ ಡ್ರೈ ಚಪಾತಿ ಹಾಕ್ಕೊಟ್ಟಿದ್ದೀನಿ, ಅವ್ನು ತಿಂತಾ ಇದ್ದಾನೆ. ಅವನೇನು ಪಲ್ಯ ಗಿಲ್ಯ ಏನು ಇಷ್ಟಪಡಲ್ಲ, ಇಷ್ಟಪಡಲ್ಲ ಅಂತಲ್ಲ, ತರಕಾರಿ ಇದ್ರೆ ಏನಾದ್ರು ಮಾಡ್ತಿದ್ದೆ ನಾನು, ಈಗೇನು ಇರಲಿಲ್ಲ ಸಡನ್ನಾಗಿ. ಸೊ ಚಪಾತಿ ಹಾಕ್ಕೊಟ್ಟೆ ಅವನಿಗೆ, ತಿಂತಾ ಇದ್ದಾನೆ.
ಅಲ್ಲಿ ಹಾಕೊಡ್ತೀನಿ ಟ್ಯಾಬ್ಲೆಟ್.
ಅದು ಬಿಟ್ಟರೆ ಮಧ್ಯಾಹ್ನಕ್ಕೆ ಅವರೆಕಾಯಿ ಬಂದಿತ್ತು, ಅವರೆಕಾಯಿ ಸುಲ್ಕೊಂಡಿದ್ದೆ ನಾನು, ಕಾಳುಗಳು ಕಾಣಿಸ್ತಿದೆ ನೋಡ್ತಾ ಇದ್ದಾರಲ್ಲ, ಸುಲ್ಕೊಂಡಿದ್ದೀನಿ. ಹುಳಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅವರೆಕಾಳೆಲ್ಲ ಹಾಕ್ಬಿಟ್ಟು. ಆ್ಯಂಡ್ ಇವಾಗ ಮೊಟ್ಟೆ ಎಲ್ಲ ಅವತ್ತು ನೋಡಿ ತಂದರೆ ಒಂದಿಷ್ಟು ತಂದಿದ್ರು, ಇವಾಗ ತಿರ್ಗಾಲಿ ಇಷ್ಟು ತೊಗೊಂಬಂದಿದ್ದಾರೆ. ಈ ರವೆ ಖಾಲಿ ಆಗಿಲ್ಲ. ಅವ್ರು ಏನಂದರೆ ಗುಂಡು ಚೆನ್ನಾಗಿ ಬೇಯಿಸ್ಕೊಡು ಅಂತ ಹೇಳ್ಬಿಟ್ಟು ನೋಡಿದ್ರೆ ಕೆಳಗಡೆ ಎಲ್ಲ ಒಡೆದೋಗಿದ್ದಾವೆ ನೋಡಿ, ನೀರು ನೀರಂಗೆಲ್ಲ ನಿಂತಿದೆ ಕೆಳಗಡೆ, ಎರಡೋ ಮೂರೋ ಒಡೆದೋಗಿದೆ.
ಯಾವಾಗ ಮಲ್ಕೊಂಡಿರ್ಬೇಡ, ಯಾವಾಗ
ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು ಇವಾಗ. ಅದು ಬಿಟ್ಟರೆ ರೀ, ಅದು ನ್ಯಾಸಲ್ ಡ್ರಾಪ್ ಹಾಕ್ರಿ ಅವನಿಗೆ.
ಬೇಡ. ಹ್ಞೂ
ಆಯಿತು ಟೈಮಲ್ಲಿ ಅರ್ಧ ಗಂಟೆ ಮೇಲೆ.
Three minutes.
ಹ್ಞೂ ಅಮ್ಮ
ಇವಾಗ ಹಾಲು ಕಾಯಕ್ಕೆ ಇಟ್ಬಿಡೋಣ. ಹಾಲು ಹಾಲು ತಂದಿದ್ದಾರೆ.
Three minutes.
Okay, ಅಮ್ಮ ಹತ್ರ ನಾನು ಹಾಕ್ಬೇಕಾ? ಹಾಂ ಹಾಂ ಇಲ್ಲಿ ಕೂತ್ಕೋ ಸ್ವಲ್ಪ.
ಆ ನ್ಯಾಸಲ್ ಡ್ರಾಪ್ ಹಾಕಿಸ್ಕೊಳಕ್ಕೆ ಏನು ಡ್ರಾಮಾ ಆಡ್ತಾನೆ ಗೊತ್ತಾ ಅವನು.
ಇಲ್ಲ, ಇಲ್ಲಿ ಹಾಕೊಡ್ತೀನಿ ಬೇಕಾ ಕೂತ್ಕೊಮ್ಮ.
ಅದ three zero minutes.
ಹ್ಞೂ Okay ಮಾಮ, ಆಯಿತು. ಸ್ವಲ್ಪ ಹೊತ್ತು ಕೂತ್ಕೊಳ್ಳಿಲ್ಲ, ಯಾವಾಗಲೂ ಮಲ್ಕೊಂಡ್ರೆ ಕಣ್ಣು ನೋವು ಬರುತ್ತೆ.
ಕೆಮ್ಮು ಬೇರೆ ಶುರುವಾಗ್ಬಿಟ್ಟಿದೆ ಅವನಿಗೆ, ಜೋರಾಗಿ ಕೆಮ್ತಾನೆ, ಅವನ ತಲೆನೋವು.
ಹುಷಾರಾಗಿದೆಯಲ್ಲ ಇವಾಗ?
ಒಂದಿನ ಚೆನ್ನಾಗಿರೋ ಒಂದಿನ ಚೆನ್ನಾಗಿರಲ್ಲ ಅವನು.
ಹ್ಞೂ
ನೋಡೋಣ, ಒಂದು ಐದು ವರ್ಷ ಆಗೋ ತನಕ ಆಮೇಲೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಐದು ಆರು ವರ್ಷ ಸ್ವಲ್ಪ ಇಮ್ಯುನಿಟಿ ಅವನಿಗೆ ಬಿಲ್ಡ್ ಆಗೋ ತನಕ, ಇಮ್ಯುನಿಟಿ ಪವರ್ ಬಿಲ್ಡ್ ಆಯ್ತಂದರೆ ಏನು ತೊಂದರೆ ಇರಲ್ಲ.
ಹ್ಞೂ
ಕಾಲಲ್ಲಿ ಬರ್ತದೆ
ಆಡ್ತಾವ್ ನೋಡಿ.
ಎಲ್ಲ ಆಗತ್ತಲ್ಲ, ನಿಂದ ಅವಶ್ಯಕತೆ ಇಲ್ಲ.
ನನ್ನ ಅವ ನನ್ನ ಅವಶ್ ನನ್ನ ಅವಶ್ಯಕತೆನೇ ಇಲ್ವಂತೆ ಮಗಿಗೆ, ನಾನು ಹೋಗ್ಬಿಡ್ಬೇಕಂತೆ ಹಂಗನ್ಸದೆ. ನಿನ್ನ ಅವಶ್ಯಕತೆ ಬೇಡ, ವಾಕ್ ಅಂತ. ಅವತ್ತು ಹರಿಬರಿನಲ್ಲಿ ಏನು ಮಾಡಿಬಿಟ್ಟಿದ ಅಂದರೆ, ಹೋಗುವಾಗ ಏನೋ ವೆಜಿಟೇಬಲಲ್ಲಿ ಏನೋ ಒಂದು ಗೋಬಿ ಏನೋ ಮಾಡಿದ್ನಲ್ವಾ, ಆ ಎಣ್ಣೆ ಹಂಗೆ ಇಟ್ಬಿಟ್ಟೋಗಿದೆ. ಇವಾಗ ಅದನ್ನೆಲ್ಲ ಸೋಸಿ ಒಂದ್ರೊಳಗೆ ಹಾಕ್ಕೊಂಡು ಇದಕ್ಕೆ ಟೊಮೊಟೊ ಗೊಜ್ಜು ಮಾಡಿಬಿಡೋಣ. ಇದೇ ಪಾತ್ರೆ ಇನ್ನೊಂದು ಪಾತ್ರೆ ಯಾರು ಮಾಡ್ತಾರೆ ಅಂದ್ಬಿಟ್ಟು ಮಾಡ್ತೀನಿ. ಓ ಓ ಓ ಸಮಾಧಾನ ಸಮಾಧಾನ ಕೇಳಿಸ್ಕೊಳ್ಳಿ. ಮಧ್ಯಾಹ್ನ ಸೊಪ್ಪು ತರಿಸಿದ್ದೀನಿ, ಉಪ್ಸಾರು ಮಾಡ್ಬಿಡ್ತೀನಿ. ನೋಡಿ, ಅಲ್ಲಿ ಅವನಿಗೆ ಫ್ರೂಟ್ಸ್ ಕಟ್ ಮಾಡಿಕೊಡೋಕ್ಕೆ ಏನೂ ಇರಲಿಲ್ಲ, ಫ್ರೂಟ್ಸ್ ಕೊಡಬೇಕಾಗಿತ್ತು. ಅದಕ್ಕೆ ಹಂಗಾಗಿ ಒಂದು ಚಾಕು ತೊಗೊಂಡು, ಈ ಥರ ಚಾಕು ನಾನು ಯೂಸೇ ಮಾಡಿಲ್ಲ ಹೇಳ್ಬೇಕಂದ್ರೆ ಮತ್ತೆ ಮನೇಲಿ ಯೂಸ್ ಮಾಡ್ತಾಯಿದ್ದೆ. ಅದು ಬಿಟ್ಟರೆ ನಮ್ಮ ಮನೇಲಿ ನಾನು ತೊಗೊಂಡೇ ಇರಲಿಲ್ಲ ಈ ಥರದ್ದು. ಯಾವುದೋ ಒಂದಲ್ಲಿ ಸಿಕ್ಕಿರೋದು, ಕಟ್ ಮಾಡೋಕ್ಕೆ ಏನೂ ಇರಲಿಲ್ಲ ಅವನಿಗೆ. ಕಿವಿ ಫ್ರೂಟ್ ಆಗಿರ್ಬೋದು ಅಥವಾ ಪೊಮೊಗ್ರಾನೇಟ್ ಕಟ್ ಮಾಡ್ಕೊಡೋಕ್ಕೆ. ಸೊ ಇದು ತೊಗೊಂಡು ಬಂದ್ವಿ, ಚೆನ್ನಾಗಿದೆ ಒಂಥರ ಇದು ಐರನ್ದಿದು.
ಒಂದು ನಿಮಿಷ ಕಣ್ಮುಚ್ಕೋ ಅಂತೀನಿ. ಹೇಳ್ಕೊಂಡು ಮುಗ್ದು ಕ್ಲೋಸ್ ಅಷ್ಟೇ.
ಆಗೋದು ಟೊಮೆಟೊ ಗೊಜ್ಜು ಒಂದೇ ಅಲ್ವಾ, ಹಾಗಾಗಿ ಅದಕ್ಕೆ ಇವಾಗ ಒಗ್ಗರಣೆ ಕೊಡ್ತಾ ಇದ್ದೀನಿ.
ನನಗೆ ಬೈತಾ ಇದ್ರು ಹಿಂಗೆ ಹಾಕಕ್ಕೆ ಬರಲ್ಲ ಮಾಡಕ್ಕೆ ಬರಲ್ಲ ಅಂತ. ಇವಾಗ ಗೊತ್ತಾಗತ್ತೆ ನೋಡಿ, ಗೊತ್ತಾಗಬೇಕು.
ಮಾಡಿಲ್ಲ. ಇದೇನಮ್ಮ ಬರ್ತಾನೆ ಇಲ್ಲ ಇದು.
ಕೆಲವೊಂದು ಟೈಮ್ ಅಡುಗೆಗಳು ಕೂಡ ನಮ್ಮ ಸಿಚುಯೇಷನ್ ಅರ್ಥ ಮಾಡ್ಕೊಂಡ್ಬಿಡ್ತೇವೆ ಅಂತ ಅನಿಸುತ್ತೆ. ಈ ಟೊಮೆಟೊ ಗೊಜ್ಜು, ಈ ಚಟ್ನಿಗಳು ಮತ್ತು ಹುಳಿ ಕಿವುಚೋದು ಇವೆಲ್ಲ ಎಷ್ಟು ಕ್ವಿಕ್ಕಾಗಿ ಆಗ್ಬಿಡ್ತವೆ. ಎಲ್ಲ ಮಸಾಲೆ ಅರ್ದು ರುಬ್ಬಂಥ ಸಾಂಬಾರುಗಳೇ ಆಗಿದ್ರೆ ಅಡುಗೆಗಳೇ ಆಗಿದ್ರೆ ಎಷ್ಟು ಕಷ್ಟ ಆಗ್ತಿತ್ತಲ್ಲ. ಸೊ ಹಂಗೆ ಸಿಚುಯೇಷನ್ ತಕ್ಕನಾಗಿ ನಮಗೆ ಕೆಲವು ವ್ಯಕ್ತಿಗಳು ಅಡುಗೆಗಳು ಕೂಡ ಎಷ್ಟು ಸಪೋರ್ಟ್ ಮಾಡ್ತವೆ ಅಂತಂದು ಇದಕ್ಕೇ ಹೇಳೋದು. ನಮ್ಮ ಮನೆಯವರು ನನ್ನ ಮಗನಿಗೆ ಖುಷಿ ಪಡಿಸೋದಕ್ಕೋಸ್ಕರ ಸ್ವಲ್ಪ ಅವನ್ನ ಮೊಬೈಲಿಂದ ಹ್ಯಾಂಗ್ ಓವರಿಂದ ಹೊರಗಡೆ ತರೋದಕ್ಕೋಸ್ಕರ ಹೀಗೆಲ್ಲ ಏನೇನೋ ಆಟಗಳು ಆಡಿಸ್ತಾಯಿದ್ರು ಅವನಿಗೆ. ಅವ್ನು ನಗ್ತಾ ಇದ್ದ ಅದನ್ನೆಲ್ಲ ನೋಡಿಕೊಂಡು.
ಹ್ಮ್.
ಚಿನ್ನಿ ಕೈ ತೆಗಿ ಚಿನ್ನಿ.
ದಿಗ್ ದಿಗ್ ದಿಗ್. ಇದ್ಯಾರ್ದು? ದಿಗ್ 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 ದಿಗ್.
ಗೊಜ್ಜು ಸಿಂಪಲಾಗಿ ರೆಡಿ ಮಾಡಿದೆ ನಾನು, ನನಗೆ ನಮ್ಮ ಮನೆಯವ್ರಿಗೆ ಅಷ್ಟೇ ಬೇಕಾಗಿದ್ದಿದ್ದು. ಹಾಗಾಗಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡಿದೆ. ಕೆಲವರು ಇದಕ್ಕೆ ಟೊಮೆಟೊ ಈರುಳ್ಳಿ ಎಲ್ಲ ಬೆಂದಾದ್ಮೇಲೆ ನೀರು ಹಾಕ್ತಾರೆ, ಇನ್ನು ಕೆಲವರು ನೀರು ಹಾಕೋದಿಲ್ಲ. ಅದು ಏನು ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಅಥವಾ ಖಾರದ ಪುಡಿ ಹಾಕ್ಬಿಟ್ಟು ಗಟ್ಟಿಗೆ ಮಾಡ್ತಾರೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಫೈನಲಿ ರೆಡಿ ಆಯಿತು.
ಹೂವಿನ ಗಿಡ ತಂದವ್ರು ನೋಡು ಮನೆ, ಹೂವಿನ ಗಿಡ
ನೂರು ರೂಪಾಯಿ ಪ್ಯಾಕೆಟ್.
ಎಲ್ಲ ಗಿಡಕ್ಕೂ ಹಾಕ್ಕೋಬೋದು.
ಹಂಗೆ ಹೂವಿನ ಗಿಡದವ್ರು ಬಂದಿದ್ದರು. ಹೂವಿನ ಗಿಡ ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ. ಅವು ಆ ಒಂದು ಸಣ್ಣ ಸಣ್ಣ ಒಂದು ಚಿಗುರೆ ನಮ್ಗೆ ಎಷ್ಟೊಂದು ಖುಷಿ ಕೊಡ್ತಾ ಇರತ್ತೆ. ಆ ಫುಲ್ ಡೇ ನಮ್ಮನ್ನು ಹ್ಯಾಪಿಯಾಗಿಡುತ್ತೆ. ಅಷ್ಟು ಕೆಪಾಸಿಟಿ ಇರೋವಂಥದ್ದು ಒಂದು ಗಿಡಗಳಿಗೆ ಮಾತ್ರನೇ, ಇನ್ಯಾರಿಗೂ ಸಾಧ್ಯ ಆಗೋದಿಲ್ಲ. ನಾನು ಹಂಗೂ ಕೂಡ ಅದನ್ನು ತೊಗೊಳ್ಳೋಣ ಅಂತ ನೋಡಿದೆ. ಅವರೇನೋ ನೂರೈವತ್ತು ರೂಪಾಯಿನ ಹೇಳಿದ್ರು. ಸ್ವಲ್ಪ ನನಗೆ ಯಾಕೋ ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಹಾಗಾಗಿ ಸುಮ್ಮನಾದೆ. ಈ ನನಗೆ ಸ್ವಲ್ಪ ಸಿಚುವೇಶನ್ ಎಲ್ಲ ಏನಾಗಬೇಕು ಅಂದರೆ ಕ್ಲೀನ್ ಆಗಬೇಕು. ಮೀನ್ಸ್ ಈ ತಲೆನೋವುಗಳು, ಗುಂಡು ಹುಷಾರು ತಪ್ಪೋದು ಇದೆಲ್ಲ ಸ್ವಲ್ಪ ಕಡಿಮೆ ಆದರೆ ನಾನು ಸ್ವಲ್ಪ ಮುಕ್ತಿನಾಗ ಟೆಂಪಲ್ ಇದೆಯಲ್ಲ ಆ ಕಡೆ ದೊಡ್ಡ ಆಲ್ಮರ, ಅಲ್ಲೆಲ್ಲ ತುಂಬ ನರ್ಸರಿಗಳಿದ್ದಾವೆ. ನೋಡೋಣ, ನಾನು ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹೋದಾಗ ನಿಮ್ಮನ್ನೂ ಕೂಡ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನರ್ಸರಿ ಇರೋದ್ರಿಂದ ಕಡಿಮೆಗೆ ಸಿಗ್ತವೆ ಮತ್ತು ವೆರೈಟಿ ವೆರೈಟಿ ಗಿಡಗಳು ಸಿಗ್ತವೆ. ನೋಡ್ತೀನಿ, ಹೋದಾಗ ಶೇರ್ ಮಾಡ್ತೀನಿ.
ಅಂದ್ಬಿಟ್ಟು ಫೋನ್ ಮಾಡವ್ರೆ.
ಚಪಾತಿ ಮಾಡಿದ್ದೆಲ್ಲ ಆಯಿತು. ನಾನು ಚಪಾತಿ ಸುಟ್ ಅದೊಂದು ಬೇಯಿಸ್ಕೊಂಡ್ರೆ ಆಯಿತು.
ಆಮೇಲೆ ದೂದ್ ಕುಯ್ತಾ ಇದ್ದೀನಿ.
ಇದು ಹೊಸ್ದಾಗಿ ತೊಗೊಬಂದಿದ್ದೆ ಟೀ ಪೌಡ್ರು, ಯಾವುದು ಆರಂಭ
ಮಾಡ್ಬಾರ್ದು ಮಾಡ್ಬಾರ್ದು.
ಅಸ್ಸಾಂ ಟೀ ಇದು. ಟ್ರೈ ಮಾಡೋಣ
ನಿಂದ ಅವಶ್ಯಕತೆ ಬೇಡವಾ?
ಟ್ರೈ ಮಾಡೋಣ ಅಂತ ತಂದಿದ್ದೆ. ಸೊ ಇವಾಗ ಹಾಕಿದ್ದೀನಿ, ಆ ಟೀ ಕೂಡ ರೆಡಿಯಾಗಿದೆ. ಆ್ಯಂಡ್ ಅದು ಬಿಟ್ಟರೆ
ಮತ್ತೆ ನೋ.
ನಿಮಗೆ ಯಾರಾದರೂ ಇದ್ದೀರಾ,
ಹ್ಞೂ ಓಕೆ, ಪಾಪ ಆಲ್ ಫಿನಿಶ್ ಮಾಡ್ತಾರೆ. ವೆರಿ ಗುಡ್ ಪಾಪ.
ಚಪಾತಿ ಎಲ್ಲ ರೆಡಿಯಾಗಿದೆ. ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ನೋಡ್ತಾ ಇದ್ರಲ್ಲ, ಬಿಸಿ ಬಿಸಿ ಚಪಾತಿ ರೆಡಿ. ಆ್ಯಂಡ್ ಅದು ಬಿಟ್ಟರೆ ಈ ಕಡೆ ಅಸ್ಸಾಂ ಟೀ ಪೌಡ್ರ್ ಹಾಕಿ ಮಾಡಿರೋಂಥ ಟೀ ಕೂಡ ರೆಡಿಯಾಗಿದೆ. ತಿಂಡಿ ತಿಂದು ಒಂದು ಗ್ಲಾಸ್ ಟೀ ಕುಡಿದ್ಬಿಟ್ಟು ರಿಲ್ಯಾಕ್ಸ್ ಆಗೋದು ಅಷ್ಟೇ. ಗೊತ್ತಿಲ್ಲ ಯಾಕೋ ನಾನು ಟೀ ಕುಡಿಬೇಕು ಅಂತ ಅನ್ಸ್ಬಿಟ್ಟೈತೆ, ಹಾಗಾಗಿ ಟೀ ಕಾಯಿಸ್ಕೊಂಡೆ. ಗುಂಡ ಟೀ ಕಾಯಿಸ್ಕೊಂಡಿದ್ದೀನಿ. ಆ್ಯಂಡ್ ಅವಾಗಲೇ ತೋರಿಸ್ದಂಗೆ ಅಸ್ಸಾಂ ಟೀ ಪೌಡ್ರ್ ತೊಗೊಂಡಿದ್ದೀನಿ. ನೋಡ್ತಾ ಇದ್ರಲ್ಲ, ಟೂ ಹಂಡ್ರೆಡ್ ರುಪೀಸಿಗೆ ಸಿಕ್ಕಿದ್ದು. ಆ್ಯಕ್ಚುಲಿ ಟೂ ಏಯ್ಟಿ ರುಪೀಸ್ ಇದು, ಫೈವ್ ಹಂಡ್ರೆಡ್ ಗ್ರಾಮ್ ಇದೆ. ಟು ಟೂ ಹಂಡ್ರೆಡ್ ರುಪೀಸಿಗೆ ಸಿಕ್ಕಿದೆ ಆಫರಲ್ಲಿ, ಹಾಗಾಗಿ ಅದನ್ನು ತಗೊಂಡೆ. ಮಧ್ಯಾಹ್ನಕ್ಕೆ ಉಪ್ಸಾರು ಮಾಡಿಬಿಡೋಣ ಅಂತ ಕಾಳಲ್ಲೇ ಬೇಯಿಸ್ಕೊಂಡು ಇವಾಗ ಮೊಟ್ಟೆ ಒಂದು ಬೇಯಕ್ಕೆ ಇಡಬೇಕು.
ಹಾಂ.
ಗುಂಡು ಸಖತ್ ಮಾತಾಡ್ತಾ ಇರ್ತಾನೆ, ಡಿಸ್ ಡಿಸ್ಟರ್ಬ್ ಆಗ್ತಾ ಇರುತ್ತೆ. ಚಪಾತಿ ಆಯಿತು, ಈಗ ಮೊಟ್ಟೆ ಇಟ್ಬಿಡೋಣ. ಮೊಟ್ಟೆ ಬೇಯ್ಕೊಳ್ಳಿ. ಆಮೇಲೆ ಇನ್ನೂ ಸೊಪ್ಪು ಸೋಸಿಲ್ಲ, ಸೊಪ್ಪು ಸೋಸ್ಬಿಟ್ಟು ಹೆಂಗೋ ಕಾಳು ಬೆಂದವಿಲ್ಲಿ ತಪ್ಪಲೆ ಒಳಗೆ ಹಾಕಿಟ್ಬಿಟ್ಟಿದ್ದೀನಿ, ಕೆಳಗಡೆ ಇಟ್ಟೆ ಅದು ಈ ಸ್ಲ್ಯಾಬ್ ಚಿಕ್ಕ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು.
ಅದೇ.
ತಿಂಡಿ ಏನಂದರೆ ದೋಸೆ, ಚಪಾತಿ ಮತ್ತು ಟೊಮೊಟೊ ಗೊಜ್ಜು ರೆಡಿಯಾಗಿದೆ. ಇದು ನಮ್ಮ ಮನೆಯವ್ರಿಗೆ. ನಾ ಇನ್ನೂ ಬ್ರಷ್ ಮಾಡಿಲ್ಲ, ಬ್ರಷ್ ಮಾಡ್ಕೊಂಡು ಬಂದು ತಿಂಡಿ ತಿಂತೀನಿ ನಾನು. ಏ ಇನ್ನೊಂದು ಬೇಕಾ?
ಹ್ಞೂ ಬೇಕಂದ್ರೆ ಬೆಸ್ಟ್ ಸೇಫರ್ ಸೈಡು.
ಆ
ಪ್ರಾಬ್ಲಮ್ಸ್ ಇಲ್ದಿರೋ ಲೈಫೇ ಇಲ್ಲ. ಅದ್ರ ಜೊತೆ ಬಡ್ದಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ.
ಏ ಹೋಗತ್ತ ನಿಮ್ಮ ಅಪ್ಪನ ಕತೆ ಕೇಳು. ಬೇಡ ಅಂದ್ಬಿಟ್ರೆ ನಾನು ಏನಾಗ್ತೀನಿ, ಸಿಗಾಕೊಂಡಂಗ ಆಗ್ಬಿಡ್ತೀನಿ ಅಂತ ನೀವು.
ಏನಿಲ್ಲ ಕಣಮ್ಮ.
ಕೆಲವೊಂದು ಟೈಮಲ್ಲಿ ತುಂಬ ಕ್ರಿಶಿಯಲ್ಲಿದ್ದಾಗಲೇ ಕೇಳಬೇಕು ಕೆಲವೊಂದು ಕ್ವೆಶನ್ಗಳನ್ನ, ಅಥವಾ ಎಣ್ಣೆ ಹೊಡೆದಾಗ ಕೇಳಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಅವಾಗ ಅಷ್ಟೇ ಸತ್ಯ ಬಾಯಿ ಬಿಡೋದಂತ. ಹಂಗೆ ನಮ್ಮ ಮನೆಯವ್ರು ಅದು ಏನೇ ಆದರೂ ಸಹ ಅವ್ರ ಒಳಗಡೆ ಇರೋ ಇರುತ್ತಲ್ಲ ಅದು ಒಂದು ಟ್ರೂತ್ ವರ್ಡು, ಅದನ್ನು ಮಾತ್ರ ಬಾಯಿ ಬಿಡಲ್ಲ ಅವರು. ಹಾಗೆ ಇವಾಗ ಹೆಂಗೂ ತುಂಬ ಕ ಒಂಥರ ಗುಂಡುದು ಸ್ವಲ್ಪ ತಲೆನೋವು ಅನ್ನೋ ಥರನೇ ಇದೆ. ನಾನು ಅದಕ್ಕೆ ಕೇಳ್ತಾ ಇದ್ದೆ, ಇನ್ನೊಂದು ಮಗು ಬೇಕಾ ಅಂತ ಹೇಳ್ಬಿಟ್ಟು ಅವರು, ಓ ಇವಕ್ಕೆಲ್ಲ ಎದ್ರುಕೊಂಡು ಮಾಡ್ಕೊಳ್ದೆ ಇರ್ತೀವಾ ಅಂತ ಅಂತಾಯಿದ್ರು. ಯಪ್ಪ ನನಗಂತೂ ಒಬ್ಬನೇ ನನಗೆ ಒಂದು ಏಳು ಜನ್ಮ ತೋರಿಸ್ಬಿಟ್ಟು ನನ್ನ ಮಗ ಆಲ್ರೆಡಿ. ಯಪ್ಪ ಎರಡನೇದು ಬೇಡ ಮೂರನೇದು ಬೇಡ ಅಂತ ಅನ್ಸ್ಬಿಟ್ಟೈತೆ ನನಗಂತೂ. ನಮ್ಮ ಮನೆಯವ್ರ ಕೈಲಿ ಬ್ರಷ್ ಮಾಡಿಸ್ಕೊಳಕ್ಕೆ ಎಷ್ಟು ಆಟ ಆಡ್ತಾನೆ ಗೊತ್ತಾ ಅವನು. ನಾನು ಮಾಡಿದ ತಪ್ಪನ್ನ ದಯವಿಟ್ಟು ನೀವಂತೂ ಮಾಡಬೇಡಿ. ಆದಷ್ಟು ನಿಮ್ಮ ಮಕ್ಕಳೇನಾದ್ರು ಬಾಯಿ ಓಪನ್ ಮಾಡ್ತಾ ಕೂತ್ಕೊತಾರೆ ಆಲ್ಮೋಸ್ಟು ಯಾವಾಗಲೂ ಅಂತಂದರೆ ಚಿಕ್ಕದ್ರಿಂದನೇ ಪ್ರಾಕ್ಟೀಸ್ ಮಾಡಿಸಿ ಅವ್ರಿಗೆ ಆದಷ್ಟು ಬಾಯಿ ಮುಚ್ಕೊಂಡಿರೋದನ್ನು. ಬಾಯಿ ಓಪನ್ ಮಾಡಿದಾಗ ಏನಾಗುತ್ತೆ ಅಂದರೆ ಬ್ಯಾಕ್ಟೀರಿಯಾ ವೈರಸ್ ಎಲ್ಲ ಗಂಟೊಳಗೆ ಹೋಗುತ್ತೆ. ಹಾಗಾಗಿ ಅವರು ಇನ್ಫೆಕ್ಷನ್ ಆಗೋದು, ಫೀವರ್ ಬರೋದಾಗ್ತಾ ಇರುತ್ತೆ. ನಾನು ಮಾಡಿರೋ ತಪ್ಪನ್ನು ದಯವಿಟ್ಟು ಮಾಡಬೇಡಿ ಫ್ರೆಂಡ್ಸ್ ನೀವಂತೂ. ನಾನು
ಟೈಮ್ ಹನ್ನೆರಡು ಗಂಟೆ, ಹನ್ನೆರಡು ಗಂಟೆಯಲ್ಲಿ ಒಂದು ಗಂಟೆನೇ ಆಯ್ತಾ ಬರ್ತೀನಿ ಒಂದು ಐದು ನಿಮಿಷ ಆದರೆ. ಪಾಪ ನೀವುಗಳು ಕೂಡ ವೆಯ್ಟ್ ಮಾಡ್ತಾ ಇರ್ತೀರ, ಅಪ್ಡೇಟ್ಗಳು ಸಿಗಲಿಲ್ಲ ಅಂದರೆ ಯಾಕೆ ಲೇಟು ಯಾಕೆ ಲೇಟು ಅಂತ ಹೇಳಿ. ಬಟ್ ಹಾಗಾಗಿ ನನ್ನ ಫ್ಯಾಮಿಲಿಗಿಂತ ಹೆಚ್ಚು ನೀವು ಅಂತಲೇ ಹೇಳ್ಕೊಬೋದು. ಸುಮ್ಮನೆ ಏನೋ ತೋರ್ಪಡಿಕೆ ಹೇಳ್ತೀನಿ ಅಂತಲ್ಲ, ಒಂದೆರಡು ದಿನ ವ್ಲಾಗ್ ಹಾಕಲಿಲ್ಲ ಅಂದರೆ ಯಾಕೆ ಸುಧಾ ವ್ಲಾಗ್ ಹಾಕಿಲ್ಲ, ಏನಾಯಿತು ಅಂತ ಒಂದು ವಿತೌಟ್ ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ದಲ್ಲೇ ನನ್ನನ್ನು ಕೇರ್ ಮಾಡ್ತಿರಲ್ಲ, ಕೇಳ್ತಿರಲ್ಲ, ತುಂಬ ಖುಷಿ ಕೊಡುತ್ತದು. ಫ್ಯಾಮಿಲಿಗಳಲ್ಲಂದರೆ ನಮ್ಮಿಂದ ಒಂದು ದುಡ್ಡು ಇಲ್ಲ ಇನ್ನೊಂದು ಏನಾದ್ರು ಸಪೋರ್ಟನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದು ಅವೆರಡು ಇಂಟೆನ್ಷನ್ ಇಟ್ಕೊಂಡೆ ಮಾತಾಡ್ಸೋದು ಮಾಡೋದು ಮಾಡ್ತಾರೆ. ಬಟ್ ನೀವು ಆ ಥರ ಅಲ್ಲ, ಯಾವುದೇ ಥರ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ದೆ ನಮ್ಮ ಕಡೆಯಿಂದ ವಿಚಾರಿಸ್ತೀರ, ಏನಾಯಿತು ಯಾಕೆ, ನನ್ನ ಜೊತೆಗೆ ಅಷ್ಟೇ ಅಲ್ಲ ನಮ್ಮ ಕೈಲಿ ಆದಷ್ಟು ಸಪೋರ್ಟ್ ಮಾಡೋದಕ್ಕೂ ಕೂಡ ಟ್ರೈ ಮಾಡ್ತೀರಾ. ಅದು ತುಂಬ ಖುಷಿ ಕೊಡತ್ತೆ ಅದಂತೂ. ಅಟ್ಲೀಸ್ಟ್ ಯೂಟ್ಯೂಬಿಂದ ಏನಾಯ್ತೋ ಬಿಡ್ತೋ, ಇಂಥ ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆಯಲ್ಲ ಅನ್ನೋ ಸಂತೋಷ ತುಂಬಾ ಇದೆ. ಒಂಥರ ಖುಷಿ ಅದು, ಯಾರಾದರೂ ಒಬ್ಬರಾದರೂ ನಮ್ಮನ್ನು ವಿಚಾರಿಸೋರು ಇದ್ದಾರಲ್ಲ. ನನ್ನ ಬ್ಲಾಗ್ ಆಗ್ತಾ ಸ್ಟಾಪ್ ಮಾಡಿಬಿಡ್ಲಿ, ಅಟ್ಲೀಸ್ಟ್ ಒಂದು ಏನು ಎಲ್ಲರೂ ಮೆಸೇಜ್ ಮಾಡಿ ಕೇಳ್ತೀರಾ ಅಂತ ಹೇಳ್ತಾರೆ, ಅಟ್ಲೀಸ್ಟ್ ಒಂದು ನಾಲ್ಕು ಜನ ಕೇಳಿದ್ರು ನಂಗೆ ತುಂಬ ಸಂತೋಷ ಕೊಡತ್ತೆ. ಯಾವುದು ನಿಜವಾದ ಫ್ಯಾಮಿಲಿ, ಯಾವುದು ಫೇಕ್ ಫ್ಯಾಮಿಲಿ ಗೊತ್ತಾಗ್ತಾ ಇರುತ್ತಲ್ಲ. ಸೊ ಈಗ ಬೆಳ್ಳುಳ್ಳಿ ಬಿಡಿಸ್ಕೊಂಡಾಯಿತು. ಅಲ್ಲಿ ಎಂತ ಇವತ್ತು ಹುಣ್ಸೆಹಣ್ಣು ಹಾಕ್ತಾಯಿಲ್ಲ, ಟೊಮೊಟೊ ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಒಂದು ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ, ಕಾಳು ಸೊಪ್ಪು ಉಪ್ಪು ಮೂರು ಬೇಯಕ್ಕೆ ಹಾಕ್ಬಿಟ್ಟು ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ನಾನು ಹೊಟ್ಟೆ ಹಸ್ವು ಅಂತಂದರೆ ನಮ್ಮ ಮನೆಯವ್ರು ಅನ್ನ ಹಾಕೊಂಡು ತಿನ್ನಿಸ್ಲಿ. ನಾನು ಅಷ್ಟೊತ್ತಿಗೆ ಎಡಿಟಿಂಗ್ ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಒಂದು ಬೆಡ್ಶೀಟು ಕೂಡ ಒಗೆಯೋಕೆ ಹಾಕ್ಬಿಟ್ಟಿದ್ದೀವಿ, ಅದು ವಾಷಿಂಗ್ ಮೆಷಿನ್ ಒಗೆದಾಯಿತು. ಮೇಲೆ ಹಾರಾಕ್ಬಿಟ್ಟು ಬಂದ್ಬಿಟ್ಟು ಕುತ್ಕೊಂಡ್ಬಿಡ್ತೀನಿ ಇವಾಗ ಎಡಿಟಿಂಗಿಗೆ. ನೈಟ್ ಮಾಡ್ತಾಯಿದ್ದೆ, ಮಾಡ್ತಾ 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 ಸಖತ್ ಬೆನ್ನೋವು ಬಂದ್ಬಿಡ್ತು ನನಗೆ, ಮಲ್ಕೊಂಬಿಟ್ಟೆ.
ಮತ್ತು ಬೆಳಗ್ಗೆ ಅಂತ ಎದ್ದೊಳಗೆ ಮೂಡೇ ಇಲ್ಲ. ಎಂಟೂವರೆಗೆ ಎದ್ದು ಒಂದ್ಸರಿ ಫೋನ್ ನೋಡಿದೆ, ಎಂಟೂವರೆನ ಆಲೇ ಅಂತಂದೆ. ಎದ್ದೊಳ ಅಂತ ನಾನು ಕಣ್ಮುಚ್ಚರ ಅಲ್ಲಿ ಒಂಬತ್ತುವರೆ. ಆಮೇಲೆ ಅಯ್ಯೋ ಇನ್ನು ಮಲ್ಗೋದ್ರಾಗಲ್ಲ ತಾಳು ಅಂದ್ಬಿಟ್ಟು ಎದ್ಬಿಟ್ಟೆ ಒಂಬತ್ತುವರೆಗೆ. ಯಾಕಂದ್ರೆ ಸುಸ್ತಾಗ್ಬಿಟ್ಟಿತ್ತು, ರಾತ್ರಿ ಮಲಗಿದ್ದೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಯಿತು. ಸುಸ್ತಲ್ಲ, ಅಲ್ಲೂ ಉಜ್ಜಿಸ್ಕೊಳ್ಳಲ್ಲ. ಅದಕ್ಕೆ ಫೋಟೋ ಕಳಿಸ್ತೀನಿ ಅವ್ರ ಮ್ಯಾಮಿಗೆ ಅಂತ ಎದುರಿಸ್ತೀವಿ ನಾವು, ನೋಡೋಣ. ಅದಕ್ಕೆ ಹೇಳ್ತಾ ಇದ್ದೆ ಬೆಳಗ್ಗೆನೆ, ನನ್ನ ಮಗನೇ ನಮ್ಗೆ ಇಷ್ಟೊಂದು ಅಯ್ಯ ಅನ್ನಿಸ್ತಾ ಇದೆಯಾ, ಈ ಲೆವೆಲ್ಗೆ ಸೇವೆ ಮಾಡಿಸ್ಕೋತಾ ಇದೆಯಾ ನಮ್ಮ ಕೈಲಿ, ನಿನ್ಗೇನು ಹುಟ್ಟುತ್ತದಲ್ಲ, ನಿನಗೂ ಮಗ ಅಂತ ಹುಟ್ಟಿದ್ರೆ ಅವ್ನಿಗೆ ಯಾವ ಥರ ಸೇವೆ ಮಾಡ್ತೀನಿ ನೋಡೋಣ ಅಂತ ಹೇಳಿದ್ದೀನಿ.
ನೀನೇ
ಭಲೇ ಹಠ ಮಾಡ್ತಾನೆ ಮಾತ್ರ, ಎಲ್ಲದಕ್ಕೂ ಹಠ. ಅದರಲ್ಲೂ ಸ್ವಲ್ಪ ಈ ಥರ ಫಿಟ್ಸ್ ಪ್ರಾಬ್ಲಮ್ ಇರೋರಿಗೆ ಅದು ಹಠ ಅನ್ನೋದು ಅಬ್ವಿಯಸ್ಲಿ ಇದ್ದೇ ಇರತ್ತಂತೆ. ಹಠ, ಚಡಿ ಹಿಡಿಯೋದು ಇವೆಲ್ಲ ಜಾಸ್ತಿನೇ ಅಂತೆ. ಹೋಗುತ್ತೆ ಇವಾಗ, ಮೊದಲಿಗೆ ಕಂಪೇರ್ ಮಾಡಿದ್ರೆ ಇವಾಗ ತುಂಬ ಕಡಿಮೆ ಇದೆ ಅವನಿಗೆ ಅದು ಪ್ರಾಬ್ಲಮ್ಮು. ಮೆಡಿಸನ್ ಅಂಡರ್ ಮೆಡಿಸನ್ ಇರೋದ್ರಿಂದ ಏನು ತೊಂದರೆ ಬರಲ್ಲ ಅಂತ ಹೇಳಿದ್ದಾರೆ. ಒಂದು ಎರಡು ವರ್ಷ ಕಂಟಿನ್ಯೂ ಮಾಡಲೇಬೇಕು. ಆ ಎರಡು ವರ್ಷದ ಟೈಮ್ ಡ್ಯೂರೇಷನಲ್ಲಿ ಅವ್ನಿಗೆ ಏನಾದ್ರದ್ದು ರಿಪೀಟ್ ಆಗಲಿಲ್ಲ ಅಂದರೆ ಸ್ಟಾಪ್ ಮಾಡಿಸ್ಬಿಡ್ತಾರೆ. ಇಲ್ಲಿಗೆ ಒಂದು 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 ವರ್ಷದ ಮೇಲೆ ಒಂದು ಮೂರು ತಿಂಗಳು ನೋಡಿ, ಒಂದು ವರ್ಷದ ಮೇಲೆ ಮೂರು ತಿಂಗಳಾಗಿದೆ ಅವ್ನು ಮೆಡಿಸನ್ ಶುರು ಮಾಡಿ. ಇವಾಗ ಲಾಸ್ಟ್ ಅಕ್ಟೋಬರಲ್ಲಿ ಶುರು ಮಾಡಿದ್ದು, ಇವಾಗಲೇ ಡಿಸೆಂಬರ್, ಒಂದು ವರ್ಷದ ಮೇಲೆ ಎರಡು ತಿಂಗಳಾಗಿದೆ. ಇನ್ನೂ ಒಂದು ಎರಡು ವರ್ಷ ಹಾಕಬೇಕು ಅಂತ ಹೇಳಿದ್ದಾರೆ. ಆ ಕಡೆ ಅವನು ಹುಷಾರಾಗ್ತಾನೆ ಅಂತಂದರೆ ಏನು ಮಾಡೋಕ್ಕೂ ನಾವು ರೆಡಿ ಇದ್ದೀವಿ. ಎರಡು ವರ್ಷ ಅಂತೆ, ಅದ್ರೊಳಗಡೆ ಏನು ಬರಲಿಲ್ಲ ಅಂತಂದರೆ ಬೇಡ, ಆಮೇಲೆ ಸ್ಟಾಪ್ ಮಾಡಿಸ್ತೀವಿ ಅಂತ ಹೇಳೋರೆ. ಇಲ್ಲಾಂದರೆ ಅದು ಇನ್ನೂ ಅವ್ರು ಹೇಳೋಷ್ಟು ವರ್ಷ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ನೋಡೋಣ ಏನಾಗತ್ತದು. ನಾನಂತೂ ದೇವ್ರ ಮೇಲೆ ಭಾರ ಹಾಕೋದು, ದೇವ್ರನ್ನ ನಮ್ಮ ಸಪೋರ್ಟಿಗಿದ್ದಾನೆ ಅಂತ ಅಂದ್ಕೊಳ್ಳೋದನ್ನು ಬಿಟ್ಟೇ ಬಿಟ್ಟಿದ್ದೇನೆ. ಯಾಕಂದ್ರೆ ನಂಗೆ ಬೇಜಾರಾಗ್ಬಿಟ್ಟಿದೆ. ದೇವರು ಅಯ್ಯೋ ನನ್ನ ಮಗಂಗೆ ಆ ಚೆಕಪ್ ಬೇಡ, ಈ ಚೆಕಪ್ ಬೇಡ, ಯಾವುದು ಚೆಕಪ್ ಮಾಡಿದ್ರು ಕೂಡ ಏನೂ ತೊಂದರೆ ಇಲ್ಲ ಅವನಿಗೆ. ಬಟ್ ಇದೊಂದು ಪಿಟ್ಸ್ ಪ್ರಾಬ್ಲಮ್ ಒಂದೇ ಅವನಿಗಿರೋದು. ಎಷ್ಟೋ ಕೇಳ್ಕೊಂತೀನಿ ದೇವ್ರನ್ನ, ಪೂಜೆ ಮಾಡಬೇಕೆಲ್ಲ ಕೇಳ್ತೀನಿ, ದೇವ್ರೆ ಅವ್ನಿಗೆ ಇದೊಂದು ಸಮಸ್ಯೆಯಿಂದ ಕಾಪಾಡ್ಬಿಡಪ್ಪ, ಬರ್ತಿದ್ರೆ ಸಾಕಪ್ಪ, ಅವನಿಗೆ ಜ್ವರ ಬರ್ ಬಂದರೂ ಕೂಡ ಹೈ ಲೆವೆಲ್ಗೆ ಹೋಗ್ದಿರೋ ಥರ ನೋಡ್ಕೊಳಪ್ಪ ದೇವ್ರೇ ದೇವ್ರೇ ದೇವ್ರೆ ಅಂತ ಎಷ್ಟು ಕೇಳ್ಕೊಂಡಿನ. ಬಟ್ ದೇವ್ರೇನು ಅಂತ ಸಪೋರ್ಟ್ ಏನು ನಂಗೆ ಮಾಡ್ತಾಯಿಲ್ಲ. ಇದನ್ನೆಲ್ಲ ನೋಡಿದಾಗ ನನಗೆ ದೇವ್ರನ್ನ ಯಾಕೆ ನಂಬಬೇಕು, ಎಲ್ಲಿದ್ದಾನೆ ದೇವರು ನಮ್ಮಂಥವ್ರಿಗೆ ಅಂತ ಅನ್ಸುತ್ತೆ. ಎಲ್ಲ ಟೊಮೆಟೊ, ಒಂದೆರಡು ಮೆಣಸಿನ್ಕಾಯಿ, ಒಂದು ಐದಾರು ಇಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಮೆಣಸು ಇಷ್ಟ ಹಾಕ್ಕೊಂಡಿದ್ದೀನಿ. ರುಬ್ಕೊಂಡ್ಬಿಡ್ತೀನಿ ಇದೀನಿ ಇವಾಗ. ಹ್ಞೂ ಈ ಥರ ಆಯ್ತಲ್ವ ಇವಾಗ. ಈ ಥರ ಲೈಟಾಗಿ, ಅಂದರೆ ತುಂಬ ನುಣ್ಣಗೆ ಏನು ರುಬ್ಬಿಲ್ಲ ನಾನು, ತರಿ ತರಿಯಾಗಿ ರುಬ್ಕೊಂಬಂದಿದ್ದೀನಿ. ಇದಕ್ಕೆ ಇವಾಗ ಒಂಚೂರು ಕಾಳು ಮತ್ತು ಸೊಪ್ಪು ಹಾಕ್ಬಿಟ್ಟು ರುಬ್ಕೊಂಬಿಡೋಣ. ಹಸ್ರುಗಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರತ್ತೆ, ನಮ್ಮ ಮನೆ ತಿನ್ನಲ್ಲ. ಹ್ಞೂ ಇಷ್ಟು ಹಾಕ್ಕೊಂಡಿದ್ದೀನಿ, ಇವಾಗ ರುಬ್ಕೊಂಬಿಡೋಣ ನುಣ್ಣಗೆ. ಖಾರ ಎಲ್ಲ ಮಿಕ್ಸ್ ಮಾಡಿ ಆಯಿತು. ಸಾಂಬಾರಿಗೆ ನೋಡ್ತಾಯಿದ್ರಲ್ಲ, ಈ ರೀತಿಯಾಗಿದೆ ಸಾಂಬಾರು. ಖಾರ ಜಾಸ್ತಿ ಏನು ಹಾಕಿಲ್ಲ ನಾನು, ಕಡಿಮೆನೇ ಹಾಕ್ಬಿಟ್ಟಿದ್ದೀನಿ. ಯಾಕಂದರೆ ಅವನು ಒಂದು ಸ್ವಲ್ಪ ಇನ್ನೂ ಹುಷಾರಾಗ್ತಾ ಇರೋದ್ರಿಂದ ಜಾಸ್ತಿ ಖಾರ ಎಲ್ಲ ಹಾಕೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸ್ವಲ್ಪನೇ ಹಾಕಿದ್ದೀನಿ. ಎಲ್ಲ ತರಿತರಿಯಾಗಿ ರುಬ್ಬಿದ್ದೀನಿ, ಚೆನ್ನಾಗಿರುತ್ತೆ ಮಾತ್ರ ಸಾಂಬಾರಿದು. ಆ್ಯಂಡ್ ಸೊಪ್ಪು ಕಾಳು ನೋಡ್ತಾ ಇದ್ದೀರಲ್ಲ, ಇದನ್ನ ಏನು ಉರಿಯೋಕ್ಕೆಲ್ಲ ಏನು ಹೋಗಲ್ಲ, ಹಾಗೆ ಇರ್ತೀವಿ ಸಾಕತ್ತಾಗೆ ಅಂದ್ಬಿಟ್ಟು. ಇನ್ನು ಉಳ್ದಿ ಚಟ್ನಿನ ಒಂದು ಗ್ಲಾಸಲ್ಲಿ ಎತ್ತಿ ಹಿಂಗೆ ಇಟ್ಕೊಂಡ್ಬಿಟ್ಟಿರ್ತೀನಿ.
ಅಲ್ಲಿ ಇಟ್ಕೊಂಡಿರ್ತೀನಿ, ಯಾವಾಗಲಾದ್ರು ಬೇಕಾದಾಗ ಹಾಕೋಬೋದು. ಇನ್ನೊಂದು ಕಡೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಅನ್ನ ಬೇಯ್ತಾ ಇದೆ, ಬೇಯಲಿ. ಅಷ್ಟೊತ್ತಿಗೆ ನಾನು ಕೆಲಸ ಮುಗಿಸ್ಕೊಂಡು ಬರ್ತೀನಿ.
ಇನ್ನು
ಹೌದು, ಮಕ್ಕಳಿಗೆ ಈ ಕಡೆ ಬಾ, ಸ್ವಲ್ಪ ಕ್ಲೋಸ್ ಮಾಡ್ತೀನಿ. ಆ ಕಡೆ ಹೋಗಿ ಜಾಗ ಬೇಕಲ್ಲ, ಅಲ್ಲಿ ಹೋಗಿ ಜಾಗ ಬೇಕಲ್ಲ.
ರೂಪನೇ ಇರಬೇಕು.
ಕುಡಿಯೋದು ಅದು ತಿನ್ಬಿಟ್ಟು ಕುಡಿಯೋದು ಬಿಕ್ಕಿ ಬಿಕ್ಕಿಸ್ಕೊತಿದೆ.
ಅಯ್ಯೋ.
ಏನೋ ಗೊತ್ತಿಲ್ಲ, ಹಾಸ್ಪಿಟಲಿಂದ ಬಂದಮೇಲೆ ನಮ್ಮ ಮನೆಯವರಂತೂ ಸಖತ್ ಪ್ರೋ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ರು, ಸಖತ್ ಹೆಲ್ಪ್ ಮಾಡ್ತಾಯಿದ್ರು, ಖುಷಿ ಆಯ್ತಾಯಿತ್ತು. ಅಂದರೆ ನಾನೊಂದು ಅರ್ಧ ಅವರೊಂದು ಅರ್ಧ ಮಾಡಿಕೊಂಡ್ರೆ ಅದೊಂಥರ ಬ್ಯಾಲೆನ್ಸ್ಡಾಗಿ ಚೆನ್ನಾಗಿರುತ್ತೆ. ಎಲ್ಲ ನನ್ನ ಮೇಲೆ ಬಿದ್ದಾಗ ಮನೆ ಕೆಲಸಗಳು ತುಂಬ ಬರ್ಡನ್ ಆಗಿಬಿಡುತ್ತೆ. ಮಧ್ಯಾಹ್ನದ ಊಟ ಉಪ್ಸಾರು, ಮುದ್ದೆ, ಹಾಗೆ ಒಂದು ಬಾಯ್ಲ್ಡ್ ಎಗ್ ರೆಡಿ ಆಯಿತು, ಊಟ ಕೂಡ ಆಯಿತು. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಾನು ಮತ್ತೊಂದು ಒಳ್ಳೆಯ ವ್ಲಾಗ್ ಒಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.